ಎಲ್ಲರಿಗೂ ನಮಸ್ಕಾರ, ಮಾತೆರೆಗ್ಲ ಸೊಲ್ಮೆಲು. ನಾನು ಇದೇ ಕಾರಣಕ್ಕೆ ನಾನು ವಾಯ್ಸ್ ಕೊಡ್ತೇನೆ. ನನಗೆ ಪಕ್ಕದ ಮನೆ ಹತ್ರನೇ ಇದೆ ಮನೆ ಎಲ್ಲ, ಹಾಗಾಗಿ ಅವ್ರದ್ದು ಕುಕ್ಕರ್ ಸೌಂಡ್, ಅವ್ರು ಮಾತಾಡೋ ಸೌಂಡ್ ಎಲ್ಲ ಕ್ಯಾಪ್ಚರ್ ಆಗುತ್ತೆ ಕ್ಯಾಮರಾದಲ್ಲಿ. ಹಾಗಾಗಿ ನಾನು ವಾಯ್ಸ್ ಕೊಡ್ತೇನೆ. ಈ ರೀತಿ ಲೈವಲ್ಲಿ ನನಗೆ ಬರಲಿಕ್ಕೆ ಆಗೋದಿಲ್ಲ. ಏನು ಹೇಳ್ತಾ ಇದ್ದೆ? ನಿನ್ನೆ ಇಡ್ಲಿ ಮಾಡಿದ್ದೆ, ಅದರ ಜೊತೆಗೆ ನಾನು ದೋಸೆಗೆ ಕೂಡ ರುಬ್ಬಿಟ್ಟಿದ್ದೆ. ಇವತ್ತು ದೋಸೆ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಬಾಜಿ ಮಾಡ್ತಾ ಇದ್ದೇನೆ. ಮಸಾಲೆ ದೋಸೆಗೆ ಬಾಜಿ ಮಾಡ್ತೇವಲ್ಲ, ಆ ಮಸಾಲೆ ದೋಸೆಯ ಬಾಜಿಯನ್ನು ದೋಸೆಗೆ ಮಾಡ್ತಾ ಇದ್ದೇನೆ. ಮತ್ತು ನನ್ನ ಮಗ ಎದ್ದು ಬಿಟ್ಟು ಬಂದಿದ್ದಾನೆ. ಇವತ್ತು ಇವಾಗ ಗಂಟೆ 7 ಆಗಿರ್ಬೋದು. ಏಳಾಗಿದೆ, ಏಳಾಗಿದೆ ಅಂತ, ಏಳಾಗಿರ್ಬೋದು. ಆ್ಯಕ್ಚುಲಿ ಅವರಷ್ಟು ಬೇಗ ಏಳುವುದಿಲ್ಲ, ಅಂದರೆ ಶಾಲೆ ಇರುವಾಗ ಬೇಗ ಏಳ್ತಾರೆ. ಇವಾಗ ರಜೆಯಲ್ಲಿ 7, 7:30 ಆಗ್ತದೆ ಏಳುವಾಗ. ಮತ್ತು ನಾನು ಕೂಡ ಏನು ಹೇಳುವುದಿಲ್ಲ, ಅಂದರೆ ರಾತ್ರಿ ಮಲಗುವಾಗ ಲೇಟ್ ಮಲಗ್ತಾರೆ. ನಾನು ಮಾಡೋ ವಿಡಿಯೋದಲ್ಲಿ ಈ ಥರ ಲೈವ್ ಮಾಡ್ತೇನೆ, ಆ ವಿಡಿಯೋದಲ್ಲಿ ತುಂಬ ಕಟ್ಟಿರುತ್ತೆ, ಪಾಸ್ ಇರುತ್ತೆ. ಯಾಕೆ ಗೊತ್ತಾ? ಹೊರಗಡೆದು ವಾಯ್ಸ್ ತುಂಬಾ ಬರುತ್ತೆ ನಮಗೆ. ಪಕ್ಕದಂದರೆ ಹತ್ರನೇ ಇದೆ ಮನೆ, ಇಲ್ಲಿ ಕೂಡ ಹಾಗೆ, ಇಲ್ಲಿ ಕೂಡ ಹಾಗೆ ಹತ್ರನೇ ಇದೆ. ಮತ್ತು ನಿನ್ನೆ ಕೂಡ ನಾನು ಮೊನ್ನೆ ಲಾಸ್ಟ್ ಇಯರ್ ಪ್ರೀವಿಯಸ್ ವೀಡಿಯೋದಲ್ಲಿ ಕೂಡ ನಂದು ಎಡಿಟಿಂಗ್ ಕರೆಕ್ಟ್ ಆಗಲಿಲ್ಲ. ಯಾಕೆ ಗೊತ್ತಾ? ನಾನು ವಾಯ್ಸ್ ಕೊಟ್ಟಿದ್ದೆ, ಬಟ್ ಹಿಂದ್ಗಡೆಯಿಂದ ತುಂಬಾ ವಾಯ್ಸ್ ಅವರದ್ದು ಕೇಳ್ತಿತ್ತು, ನಂದು ಕಡಿಮೆ ಕೇಳ್ತಿತ್ತು. ಹಾಗಾಗಿ ನಾನು ವಾಯ್ಸ್ ಮ್ಯಾಚ್ ಮಾಡಲಿಕ್ಕೆ ನೋಡಿದ್ದೇನೆ, ಬಟ್ ಅದಾಗಲಿಲ್ಲ. ಹಾಗಾದರೆ ಶುರು ಮಾಡೋಣ.
ದೋಸೆ ಯಾವಾಗಲೂ ಚಟ್ನಿ ಮಾಡ್ತೇವಲ್ಲ, ಅದರ ಬದಲಾಗಿ Masala dosa bhaji ಮಾಡಿದರೆ ಸಖತ್ ಟೇಸ್ಟ್ ಬರ್ತದೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ. ಒಂದ್ಸಲ ಅಲ್ಲ, ತುಂಬ ಸಲ ಮಾಡ್ಬೋದು. ಮಾಡಿದರೆ ಸಖತ್ ಟೇಸ್ಟ್ ಬರ್ತದೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ. ಒಂದ್ಸಲ ಅಲ್ಲ, ತುಂಬ ಸಲ ಮಾಡ್ಬೋದು.
ಮಾಡುದಿಲ್ಲ, ಮಾಡುದಿಲ್ಲ, ಮಾಡುದಿಲ್ಲ.